ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋ ನೋಡತ್ತೀರಿ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳತ್ತೀರಿ, ತುಂಬ ಖುಷಿ ಆಗತೈತಿ. ಹಿಂಗೆ ವಿಡಿಯೋ ನೋಡ್ರಿ, ರಾಯರು ನಿಮ್ಗೆ ಒಳ್ಳೇದು ಮಾಡಲಿ. ರಾಯರ ವಿಡಿಯೋ ತುಂಬ ನೋಡತ್ತೀರಿ, ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಏನಪ್ಪ ಅಂದ್ರೆ ರಾಯರ ಬಗ್ಗೆ ತುಂಬ ವಿಡಿಯೋನ ಹಂಚ್ಕೊಂಡೇನಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ತೀನಿ. ನೀವು ಎಷ್ಟು ಶೇರ್ ಮಾಡ್ತೀರ ಅಷ್ಟು ನಿಮಗೆ ರಾಯರ ಅನುಗ್ರಹ ಸಿಗ್ತೈತಿ. ಹಂಗೆ ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಒಬ್ಬಾಕಿ ಹುಡುಗಿ, ಅವಳು ಚಿಕ್ಕ ಅಂದರೆ ಒಂದು 10th 9th ಅನ್ಕೋತೀನಿ, 9thರಿಂದ ಒಬ್ಬ ಹುಡುಗನ ಅವ್ರ ಸೇಮ್ ಕಾಸ್ಟಲ್ಲೇ ಪ್ರೀತಿ ಮಾಡ್ತಿರ್ತಾಳಂತ. ಅವ್ರ ಪ್ರೀತಿ ಹಂಗೆ ಕಂಟಿನ್ಯೂ ಆಗಿ ತುಂಬ ವರ್ಷಗಳ ಕಾಲ ಮುಂದುವರಿಯುತ್ತೆ. ಸೊ ಒಂದೇ ಕಾಸ್ಟ್ ಆಗಿರೋದ್ರಿಂದ ಮದ್ವೆ ಮಾಡ್ತಾರೆ ಅಂದ್ಕೊಂಡು ತುಂಬ ಕ್ಲೋಸ್ ಆಗಿರ್ತಾರೆ. ಆದರೆ ಏನು ಮಾಡೋದು, ಮದ್ವೆ ಟೈಮ್ ಬಂದಾಗ ಹುಡುಗನ ಮನೆಯವ್ರವರು ಆಮೇಲೆ ಏನು ಮಾಡ್ಬೇಕಂತ ಹೇಳಿ ಅವರಿಬ್ರಿಗೂ ತೋಚಂಗೆ ಇಲ್ಲ. ಹೆಂಗಂದ್ರೆ ಒಂದೇ ಕಾಸ್ಟು ಆಗಿದ್ದರಿಂದ, ಒಂದೇ ಊರಾಗಿದ್ರಿಂದ ಮದುವೆ ಮಾಡ್ತಾರೆ ಅನ್ನೋದು ಒಂದು ಬಲವಾದ ನಂಬಿಕೆ ಇರ್ತೈತಿ. ಆದ್ರೆ ಅವ್ರ ಮನ್ಯಾಗ ಯಾವುದೇ ಕಾರಣಕ್ಕೂ ಒಪ್ಪಂಗಿಲ್ಲ. ಸ್ವಲ್ಪ ಅವರ ಹಿರಿಯ ಅಂದರೆ ಮೊದಲನೇದು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅವ್ರಿಗೆ ದೊಡ್ಡ ಹಿರಿಯರಲ್ಲಿ ಒಂದು ಮನಸ್ತಾಪ ಇರ್ತೈತಿ. ಹಾಗಾಗಿ ಅವ್ರಿಗೆ ಒಪ್ಕೊಳ್ಳೋಂಗಿಲ್ಲ. ಸೊ ಹಾಗಾಗಿ ಈ ಮನ್ಯಾಗ ಒಪ್ಸೋಕೆ ತುಂಬ ಟ್ರೈ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋಕೆ ಹುಡುಗನ ಮನ್ಯಾಗೂ ತಯಾರಿರಂಗಿಲ್ಲ, ಹುಡುಗಿ ಮನ್ಯಾಗೂ ತಯಾರಿರಂಗಿಲ್ಲ. ಸೊ ಆಮೇಲೆ ಹುಡುಗ ಹುಡುಗಿ ನಿರ್ಧಾರ ಮಾಡ್ತಾರಂತ ಮನೆ ಬಿಟ್ಟು ಹೋಗ್ಬೇಕಂಥೇಳಿ. ಆದ್ರೆ ಅದು ತಪ್ಪು, ಬೇಡ ಅಂಥೇಳಿ ಹುಡುಗಿ ಒಂದು ಒಪಿನಿಯನ್ ಆಗಿರ್ತೈತಿ. ಅಂದ್ರೆ ಮನೆ ಬಿಟ್ಟು ಹೋಗೋದು ಸರಿಯಲ್ಲ, ತಂದೆ ತಾಯಿ ಮರ್ಯಾದೆ ತೆಗೆದು ಅಂಥೇಳಿ. ಸೊ ಹಂಗೆ ಏನು ಮಾಡಬೇಕು ನೋಡೋಣ ಅಂಥೇಳಿ ತುಂಬ ವರ್ಷಗಳ ಕಾಲ ಕಾಯ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಅವ್ರ ಮನ್ಯಾಗ ಒಪ್ಕೊಳ್ಳೋದೇ ಇಲ್ಲ. ಸೊ ಹಾಗಾಗಿ ಇನ್ನೇನು ಮಾಡೋಕ್ಕಾಗಂಗಿಲ್ಲ ಅಂಥೇಳಿ ಹುಡುಗ ಹುಡುಗಿ ನಿರ್ಧಾರ ಮಾಡ್ತಾರೆ, ಇಬ್ಬರು ದೂರ ಆಗ್ಬೇಕಂಥೇಳಿ. ಹಾಗಾಗಿ ದೂರ ಆಗಬೇಕಂತ ನಿರ್ಧಾರ ಮಾಡೋಣ ಹುಡುಗನ ಮನ್ಯಾಗ ಮದ್ವೆ ಬೇರೆ ಕಡೆ ನೋಡಿ ಮದ್ವೆ ಮಾಡ್ತಾರೆ. ಆಮೇಲೆ ಹುಡುಗಿ ಒಬ್ಬಂಟಿಯಾಗಿ ಉಳಿತಾಳೆ. ಇಡೀ ಊರ ಜನ ಎಲ್ಲ ತುಂಬ ಕೆಟ್ಟದಾಗಿ ಮಾತಾಡ್ತಿರ್ತೈತಿ. ಸೊ ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೂ ಅವಳು ಓದಿ ಸಾಧಿಸ್ಬೇಕನ್ನೋ ಒಂದು ಹಠ ಬಂದುಬಿಡ್ತೈತೆ ಅವಾಗ ಎಲ್ಲರೂ ಆ ಥರ ಮಾತಾಡತನ. ಹಾಗೆ ಕಾಲೇಜ್ಗೆಲ್ಲ ಹಚ್ಚಿ ಆಮೇಲೆ ಮತ್ತೆ ಎಲ್ಲ ಎಕ್ಸಾಮೆಲ್ಲ ಕಟ್ಟಿ ಅವಳು ಮುಂದೆ ಒಂದು ಒಳ್ಳೆಯ ಹುದ್ದೆ IAS ಅಧಿಕಾರಿಯಾಗಿ ಆಕೆ ಆಗ್ತಾಳೆ, ಸೆಲೆಕ್ಟ್ ಆಗ್ತಾಳಂತ. ಅವಾಗ ಅವ್ರ ಇಡೀ ಕುಟುಂಬ ತುಂಬ ಎಷ್ಟು ತಲೆ ತಗ್ಗಿಸಿರ್ತೈತೆ ಜನದ ಮುಂದೆ ಅಷ್ಟೇ ಖುಷಿ ಪಡ್ತೈತೆ ಅಂತ. ನಿಜವಾಗ್ಲೂ ಅವಳ ಜೀವನ ತುಂಬಾ ಚೆನ್ನಾಗಿ ಬದಲಾವಣೆ ಆಗಿ ಹೋಗ್ಬಿಡ್ತೈತಿ. ಅದು ಹೇಗೆ ಅಂದ್ರೆ ಅದಕ್ಕೆ ರಾಯರೇ ಕಾರಣ. ಅವಳು ಆ ಥರ ಬಿಟ್ಟಾಗ ತುಂಬ ಚಿಂತೆಯಲ್ಲಿದ್ದಾಗ ಅವಳಿಗೆ ಹೀಗೆ ಯಾರೋ ಹೇಳಿದ್ರಂತ, ರಾಯರ ಒಂದು ವಿಡಿಯೋ ಬಗ್ಗೆ ಹೀಗೆ ಏನೋ ಸುಮ್ಮನೆ ಶೇರ್ ಮಾಡಿದಾಗ ಅವಳು ರಾಯರ ವಿಡಿಯೋ ನೋಡಿ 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 ಅವಳು ರಾಯರನ್ನ ತುಂಬ ಪೂಜಿಸೋಕೆ ಸ್ಟಾರ್ಟ್ ಮಾಡಿದ್ಲಂತ. ಮತ್ತು ಅವಳು ರಾಯರನ್ನ ತುಂಬ ಪೂಜಿಸೋದಂದರೆ ನಾನು ಯಾವಾಗ ಹೇಳ್ತೀನಲ್ಲ, ತಂದೆ ಹಾಗೆ ನಮ್ಮ ಗುರು ಎಲ್ಲ ಅವರೇ ಅಂತ ಆ ಥರ ತುಂಬ ಹಚ್ಕೊಂಡ್ಬಿಟ್ಟಿರ್ತಾಳಂತ. ಅವ್ರ ಸೇವೆನ ಸದಾಕಾಲ ದಿನ ಸದಾಕಾಲ ಸೇವೆ ಮಾಡ್ತಿರ್ತಾಳಂತ. ಹಾಗಾಗಿ ಅವಳಿಗೆ ರಾಯರ ಅನುಗ್ರಹ ತುಂಬ ಚೆನ್ನಾಗಿ ಆಗಿರ್ತೈತಿ. ಹಾಗಾಗಿ ಅವಳು ಒಬ್ಬ ಒಳ್ಳೆಯ ಉನ್ನತ IAS ಅಧಿಕಾರಿಯಾಗಿ ಸೆಲೆಕ್ಟ್ ಆಗ್ತಾಳೆ. ನೋಡಿರಿ, ಒಬ್ಬರ ಜೀವನ ಬದಲಾಯಿಸ್ಬೇಕಂದ್ರೆ ರಾಯರಿಗೆ ಒಂದು ಕ್ಷಣ ಕಾಲ ಕೂಡ ಟೈಮ್ ಹತ್ತಂಗಿಲ್ಲ. ಆದ್ರೆ ಯಾರು ಅವ್ರಿಗೆ ಇಲ್ಲ ಅಂತಾರಲ್ಲ, ಅವ್ರ ಜೀವನ ನರಕ ಮಾಡೋಕ್ಕೂ ಕೂಡ ಕ್ಷಣ ಕಾಲ ಹತ್ತಂಗಿಲ್ಲ. ಯಾರೋ ರಾಯರು ಇಲ್ಲ ಅನ್ಬ್ಯಾಡ್ರಿ, ರಾಯರು ಇದಾರ. ನಿಜವಾಗ್ಲೂ ಜೀವನ ಒಬ್ಬೊಬ್ಬರ ಜೀವನ ಒಂದೊಂದು ಥರ ಬದಲು ಮಾಡ್ಯಾರ, ಮಾಡ್ತಾನೆ ಅದಾರ. ಸೊ ನೀವು ಕೂಡ ರಾಯರನ್ನ ನಂಬಿರಿ, ಯಾವುದೇ ಥರ ಏನಪ್ಪ ಅಂದ್ರೆ ಕೆಟ್ಟದ್ದು ಆಗಂಗಿಲ್ಲ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಾರೆ ಎಲ್ಲರಿಗೂ ಶೇರ್ ಮಾಡಿ, ರಾಯರ ಅನುಗ್ರಹ ಪಡ್ಕೊಳ್ಳಿ. ಮತ್ತು ಇಷ್ಟೆಲ್ಲ ವಿಡಿಯೋ ನೋಡಿ ನನ್ಗೆ ಶೇರ್ ಮಾಡದೆ ಹೋದರೆ ರಾಯರು ಮೆಚ್ಚಂಗಿಲ್ಲ. ಕಾಮೆಂಟು ಮಾಡಿರಿ ಶ್ರೀ ರಾಘವೇಂದ್ರ ಎಂದು. ಇಲ್ಲಿ ತನಕ ಎಷ್ಟು ವಿಡಿಯೋ ಹಾಕಿನೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you so much video ನೋಡಿದ್ದಕ್ಕೆ. ಮತ್ತೊಮ್ಮೆ ರಾಯರು ಒಳ್ಳೇದು ಮಾಡಲಿ. ಬಾಯ್ ಬಾಯ್ ಎಲ್ಲರಿಗೂ.